ಈ ರಜೆಯ ಮಧ್ಯದಲ್ಲಿ ಈ ಮೂರೇನು ಪ್ಲಂಬರ್ಸ್ ಏನು ಇವರೆಲ್ಲರೂ ಕೂಡಿ ಒಂದು ಪಾರ್ಟಿ ಇಟ್ಕೊಂಡಿದ್ದಾರೆ. ಪಾರ್ಟಿ ಅಂತಂದರೆ ಅಷ್ಟೇ ಲೋಕಲ್ ತಮ್ಮ ಫ್ರೆಂಡ್ ಸರ್ಕಲ್ ಪ್ಲಂಬಿಂಗ್ ಸ್ಲ್ಯಾಶ್ ಬೇರೆ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಅಂತ ಇದ್ದಾರಂತ ನಮಗೆ ಈಗ ಪ್ರಿಲಿಮಿನರಿ ಮಾಹಿತಿ ಗೊತ್ತಾಗಿದೆ. ಟೋಟಲ್ 3 ಜನ ಲೇಬರರ್ಸ್ದು ಡೆತ್ ಆಗಿದೆ. ಇಬ್ಬರು ಅಲ್ಲೇ ಮೇಲೆ ಇದ್ದಾರೆ ಥರ್ಡ್ ಫ್ಲೋರಲ್ಲಿ, ಒಬ್ಬಂದು ಬಾಡಿ ಕೆಳಗಡೆ ಇನ್ನೂ ಜೀವಿತ ಇದ್ದ.
ಭಾರತದಲ್ಲಿ ಒಂದೊಂದು ಹಬ್ಬವು ಒಂದೊಂದು ವಿಶೇಷತೆಯನ್ನ ಸೂಚಿಸುತ್ತದೆ. ಅದರಲ್ಲಿ ಅತ್ಯಂತ ರೋಮಾಂಚನಕಾರಿ ಹಬ್ಬ ಅಂತಂದ್ರೆ ಅದುವೇ ಬಣ್ಣದ ಹಬ್ಬ, ಹೋಳಿ ಹಬ್ಬ. ಆದ್ರೆ ಆನೇಕಲ್ ತಾಲೂಕಿನಲ್ಲಿ ಇಂದು ಹೋಳಿ ಹಬ್ಬ ಹೋಗಿ ಅಕ್ಷರಶಃ ರಕ್ತ ದೋಕುಳಿ ಆಗಿದ್ದು ವಿಷಾದನೀಯವೇ ಸರಿ. ಆನೇಕಲ್ ತಾಲೂಕಿನ ಸರ್ಜಾಪುರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಹೋಳಿ ಹಬ್ಬಕ್ಕೆ 3 ದಿನಗಳ ರಜೆ ನೀಡಲಾಗಿತ್ತು. ಕಾರ್ಮಿಕರೆಲ್ಲ ಒಂದೆಡೆ ಸೇರಿದ್ದೇನೆ ಹೋಳಿ ಹಬ್ಬದ ಪಾರ್ಟಿ ಮಾಡ್ತಾ ಇದ್ರು. ಅಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಮಾತಿನ ಚಕಮಕಿ ಆರಂಭವಾಯಿತು. ಅದು 3 ಕೊಲೆಗಳಲ್ಲಿ ಅತ್ಯಂತ ಬರ್ಬರವಾಗಿ ಕೂಲಿ ಕಾರ್ಮಿಕರೇ ಬಡ್ದಾಡ್ಕೊಂಡು ಮೃತಪಟ್ಟಂತ ದಾರುಣ ಘಟನೆ ಇದು. ರಕ್ತದ ಮಡುವಿನಲ್ಲಿ ಶವಗಳು ಬಿದ್ದಿರ್ತಕ್ಕಂಥದ್ದನ್ನು ನೋಡಿದ್ರೆ ಎಲ್ಲರೂ ಬೆಚ್ಚ ಬೀಳ್ತಾರೆ. 22 ವರ್ಷದವನು ರಾಧೇಶ್ ಶ್ಯಾಮ್, 23 ವರ್ಷದವನು ಮತ್ತೊಬ್ಬನ ಹೆಸರು ತಿಳಿದು ಬರಬೇಕಾಗಿದೆ. ಈ ತ್ರಿಬಲ್ ಮರ್ಡರ್ ಅಕ್ಷರಶಃ ಎಲ್ಲರನ್ನೂ ಕೂಡ ಕಂಗಾಲಾಗಿಸಿದೆ. ಬಣ್ಣದ ಹಬ್ಬದಂದೇ ಈ ಒಂದು ರಕ್ತ ದೋಕುಳಿ ಆಗಿದ್ದು ಈ ಭಾಗದಲ್ಲಿ ಎಲ್ಲರನ್ನೂ ಕೂಡ ಬೆಚ್ಚಿ ಬೀಳಿಸಿದೆ. ಎಲ್ಲಿ ಆ ಒಂದು ತ್ರಿಬಲ್ ಮರ್ಡರ್ ನಡೀತು, ಹಾಗೆ ಯಾರೆಲ್ಲ ಅಲ್ಲಿಗೆ ಭೇಟಿ ಕೊಟ್ರು, ಏನ್ ಹೇಳಿದ್ರು ಅಂತೀರ, ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಇವರೆಲ್ಲ ಯಾರು? ಕೆಳಗೆ ಬನ್ನಿ. ಐಡಿ ಸಾಹೇಬ್ರೆ ಕೊಡ್ತಾರೆ ಬನ್ನಿ. ಕರಿತೀವಿ ಬನ್ನಿ. ನಾವು ಕರಿತೀವಿ. ಮಂಜುಣ್ಣ.
ಹೌದು, ಸರ್ಜಾಪುರ ಪೊಲೀಸ್ ಠಾಣೆ ವ್ಯಾಪ್ತಿಯ ಫೋರ್ ವಾಲ್ ಅವೆನ್ಯೂ ಎನ್ನುವಂತ ನಿರ್ಮಾಣ ಹಂತದಲ್ಲಿನ ಅಪಾರ್ಟ್ಮೆಂಟ್ ನಲ್ಲಿ ಕೂಲಿ ಕಾರ್ಮಿಕರು ಒಂದೆಡೆ ಸೇರಿ 3 ದಿನಗಳ ಹೋಳಿ ಹಬ್ಬಕ್ಕೆ ರಜೆಯನ್ನ ನೀಡಲಾಗಿತ್ತು. ಇದರ ನಿಮಿತ್ತ ಶನಿವಾರ ಸಂಜೆ ಎಲ್ಲರೂ ಸೇರ್ಕೊಂಡು ಪಾರ್ಟಿಯನ್ನ ಮಾಡ್ತಾ ಇದ್ರು. ಬೆಳಗಿನಿಂದಲೂ ಕೂಡ ಕುಡಿದಿದ್ರು. ಸಂಜೆಯ ವೇಳೆಗೆ ಈ ಒಂದು ಮೃತರ ಪೈಕಿಯೋರ್ವನು ಅಲ್ಲೇ ನಡೆಸಿದಂತವರ ತಂಗಿಯ ಜೊತೆ ಮಾತನಾಡ್ದ ಅಂತೇಳಿ ತಿಳಿದು ಬಂದಿದೆ. ಈ ಒಂದು ತಂಗಿಯ ಜೊತೆ ಮಾತನಾಡಿದ್ದಕ್ಕೇನೆ ಮಾತಿನ ಚಕಮಕಿ ಆರಂಭವಾಗಿ ಭೀಕರವಾಗಿ ಬಡದಾಡ್ಕೊಂಡಿದ್ದೇನೆ. ಸ್ಥಳದಲ್ಲಿ 3 ಜನ ಮೃತಪಟ್ಟರು. ಅದರಲ್ಲಿ ಸ್ವಲ್ಪ ಮಟ್ಟಿಗೆ ಗಾಯಗೊಂಡಿದ್ದ ಅವನನ್ನ ಆಸ್ಪತ್ರೆಗೆ ದಾಖಲು ಮಾಡಿ ಇದೀಗ ಪೊಲೀಸ್ನವರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಇವರೆಲ್ಲರೂ ಕೂಡ ದೂರದ ಬಿಹಾರದಿಂದ ಹೊಟ್ಟೆಪಾಡಿಗಾಗಿ ಬೆಂಗಳೂರಿಗೆ ಬಂದು ಈ ಒಂದು ಫೋರ್ ವಾಲ್ ಅವೆನ್ಯೂ ಎನ್ನುವಂತಹ ಅಪಾರ್ಟ್ಮೆಂಟ್ ನಿರ್ಮಾಣದ ಕೆಲಸದಲ್ಲಿ ತೊಡಗಿದ್ರು. ಇದೀಗ ಸ್ಥಳಕ್ಕೆ ಆಗಮಿಸಿರುವಂತಹ SP CK ಬಾಬಾ ಈ ಒಂದು ಘಟನೆಯ ಪರಿಶೀಲನೆ ನಡೆಸಿದ್ದಾರೆ. ಈಗಾಗಲೇ 4 ತಂಡಗಳನ್ನ ರಚನೆ ಮಾಡಿದ್ದಾರೆ. ಸರ್ಜಾಪುರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ನವೀನ್ ರವರು ಈ 4 ತಂಡಗಳ ನೇತೃತ್ವವನ್ನ ವಹಿಸ್ತಾರೆ. ಈಗ ಶ್ವಾನದಳ ಸ್ಥಳಕ್ಕೆ ಬಂದು ಕೊಲೆಗಾರರ ಪತ್ತೆಗೆ ಹುಡುಕಾಟವನ್ನ ನಡೆಸಿದೆ. ಇದರ ನಡುವೆ ಸೋಕೋ ಟೀಮ್ನವರು ಬಂದಿದ್ದೇನೆ ಈ ಒಂದು ಕೊಲೆಗೆ ಕಾರಣವನ್ನು ಕೂಡ ಪತ್ತೆ ಹಚ್ಚುತ್ತಾ ಇದ್ದಾರೆ. ಒಟ್ಟಿನಲ್ಲಿ ಇದೀಗ ಹೋಳಿ ಹಬ್ಬದಂದೇ ಸರ್ಜಾಪುರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ 3 ಟ್ರಿಪಲ್ ಬರ್ಬರವಾದಂತಹ ಮರ್ಡರ್ಗಳು ಆಗಿದೆ. ಘಟನಾ ಸ್ಥಳದಲ್ಲಿ ಅಡಿಷನಲ್ SP Nagesh Kumar ಹಾಗೆಯೇ ಆನೇಕಲ್ ಉಪವಿಭಾಗದ ಎಲ್ಲ ಇನ್ಸ್ಪೆಕ್ಟರ್ಗಳು ಕೂಡ ಸ್ಥಳದಲ್ಲಿ ಬಿಡಾರ ಹೂಡಿದ್ದಾರೆ. ಹಾಗೆ ಎಲ್ಲರೂ ಕೂಡ 4 ತಂಡಗಳನ್ನು ಈಗಾಗಲೇ ರಚನೆ ಮಾಡಿ ಈ ಒಂದು ಪ್ರಕರಣದ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಈ ಘಟನೆಯ ಬಗ್ಗೆ ವಿವರವಾಗಿ SP CK ಬಾಬಾರವರು ನಿಮ್ಮ bloomtv ಯೊಂದಿಗೆ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಈ ದಿವಸ ಸಾಯಂಕಾಲ ಫೋರ್ ವಾಲ್ಸ್ ಅವೆನ್ಯೂ ಅಂತ ಒಂದು under construction apartment complex, around 14 storied apartment complex, Sarjapur police station ಲಿಮಿಟ್ಸಲ್ಲಿ ಬರುವಂಥ ಒಂದು ಈ ಬಿಲ್ಡಿಂಗು. ಇಲ್ಲೇ ಸಾಯಂಕಾಲ ನಮಗೆ ಒಂದು ಫೋನ್ ಮುಖಾಂತರ ಗೊತ್ತಾಗುತ್ತೆ ಈ ರೀತಿ ಒಂದು ಮರ್ಡರ್ಸ್ ಆಗಿದ್ದಾವೆ ಅಂತ ತಿಳ್ಕೊಂಡ್ಬಿಟ್ಟು ನಮಗೆ ಫೋನ್ ಬಂದಿದೆ. ಆ ಬೇಸಿಸ್ ಮೇಲೆ ಇಮಿಡಿಯೇಟಾಗಿ ನಮ್ಮ ಆಫೀಸರ್ಸ್ ಬರ್ತಾರೆ, ನಾವು ಎಲ್ಲರೂ ಕೂಡ ಬಂದಿದ್ದೀವಿ. ತಿಳ್ಕೊಂಡಿದ್ದು ಮೇಲೆಲ್ಲ ಸ್ಪಾಟೆಲ್ಲ ವಿಸಿಟ್ ಮಾಡಿ ನೋಡಿದಾಗೆ ಗೊತ್ತಾಗಿದೆ ಏನಂದರೆ ಟೋಟಲ್ 3 ವ್ಯಕ್ತಿಗಳದ್ದು ಡೆತ್ ಆಗಿದೆ. ಬೇಸಿಕ್ಲಿ ಇವರು ಪ್ಲಂಬಿಂಗ್ ಸ್ಲ್ಯಾಶ್ ಬೇರೆ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಅಂತ ಇದ್ದಾರಂತ ನಮಗೆ ಈಗ ಪ್ರಿಲಿಮಿನರಿ ಮಾಹಿತಿ ಗೊತ್ತಾಗಿದೆ. 3 ಜನರದು ಡೆತ್ ಆಗಿರೋದು ಮಾಹಿತಿ ಕೂಡ ಗೊತ್ತಾಗಿದೆ. ಒಬ್ಬ ರಾಧೇಶ್ಯಾಮ, ಒಬ್ಬ ಅಂಶುಲ್ ಮತ್ತು ಇನ್ನೊಬ್ಬ ದೀಪು ಅಂತ 3 ಜನ ಇದ್ದಾರೆ. ಈ 3 ಜನರದ್ದು ಇನ್ನೂ ಡೀಟೇಲ್ ಆಗಿ ಮಾಹಿತಿ ತೆಗಿಬೇಕಾಗಿದೆ. ಇವರು ಒರಿಜಿನಲಿ ಫ್ರಮ್ ಬಿಹಾರ್ ಅಂತ ಅದನ್ನು ಕೂಡ ತಿಳಿದು ಬಂದಿದೆ. ಆ ಬೇಸಿಸ್ ಮೇಲೆ ಇದನ್ನು ಮಾಡಿದ್ದು ಏನು ಅಂತಂದರೆ ಬ್ಯಾಕ್ಗ್ರೌಂಡು, ಇವತ್ತು ಈ ಹೋಲಿಯ ಪ್ರಯುಕ್ತ, ಹೋಲಿ ಹಬ್ಬದ ಪ್ರಯುಕ್ತ ಇಲ್ಲಿ 3 ದಿವಸ ಈ ಕನ್ಸ್ಟ್ರಕ್ಷನ್ ವರ್ಕರ್ಸ್ಗೆ, ಲೇಬರರ್ಸ್ಗೆಲ್ಲರಿಗೂ ರಜೆ ಕೊಟ್ಟಿದ್ದಾರೆ ಈ ಕನ್ಸ್ಟ್ರಕ್ಷನ್ ಸೈಟ್ದವರು. ಇದಕ್ಕೆ ಇನ್ಚಾರ್ಜ್ ಇದ್ದವರು ಕೂಡ ಅವರು ಕೂಡ ರಜೆಗೆ ಹೋಗಿದ್ದಾರೆ. ಈ ರಜೆ ಮಧ್ಯದಲ್ಲಿ ಈ ಮೂರೇನು ಪ್ಲಂಬರ್ಸ್ ಏನು ಇವರೆಲ್ಲರೂ ಕೂಡಿ ಒಂದು ಪಾರ್ಟಿ ಇಟ್ಕೊಂಡಿದ್ದಾರೆ. ಪಾರ್ಟಿ ಅಂತಂದರೆ ಅಷ್ಟೇ ಲೋಕಲ್ ತಮ್ಮ ಫ್ರೆಂಡ್ ಸರ್ಕಲ್. ಇನ್ನೊಂದು 3ರಿಂದ 4 ಜನ ಇವರೇನಿದ್ದಾರೆ ಅವರು ಡೆತ್ ಆದವರು ಇನ್ನೊಂದು ಕಡೆ ಕನ್ಸ್ಟ್ರಕ್ಷನ್ ಸೈಟ್ಸ್ ದೊಡ್ಡ ಕನಾಲಿ ಅಂತ ಏನಿದೆ ಅಲ್ಲಿಂದ ಬಂದಿದ್ದಾರಂತ ಅದನ್ನು ಹೇಳ್ತಾ ಇದ್ದಾರೆ. ಅದನ್ನು ವೆರಿಫೈ ಮಾಡಬೇಕಾಗಿರುತ್ತೆ. ಅವ್ರು ಇಲ್ಲಿ ವರ್ಕರ್ ಇದ್ದಾರೋ ಅಥವಾ ಅಲ್ಲಿ ವರ್ಕರ್ ಅದನ್ನು ವೆರಿಫೈ ಮಾಡಬೇಕಾಗಿದೆ. ಅವರು ಫೋನ್ ಮಾಡಿ ಕರೆಸ್ತಾರೆ, ಇವತ್ತು ಮಧ್ಯಾಹ್ನ ಇಲ್ಲೇ ಡ್ರಿಂಕ್ ಪಾರ್ಟಿ ಮಾಡೋಕ್ಕೆ ಅಂತ ತಿಳ್ಕೊಂಡ್ಬಿಟ್ಟು ಕರೆಸಿ ಶುರು ಮಾಡಿದ್ದು. ಒಬ್ಬ ವ್ಯಕ್ತಿ ಯಾರು ಇದರೊಳಗೆ ಅಕ್ಯೂಸ್ಡ್ ಇದ್ದಾರೆ ಅವರ ಸಿಸ್ಟರ್ ಜೊತೆಗೆ ಇನ್ನೊಬ್ಬ ಯಾರು ಡಿಸೀಸ್ಡ್ ಇದ್ದಾನೆ, ಅವ್ರದ್ದೇನೋ ಫೋನ್ ಮುಖಾಂತರ ಮಾತುಕತೆ ಏನೋ ಅಂತ ಆಗಿದ್ದು ಅಂತ ಈ ವಿಷಯದ ಬಂದ ಮೇಲೆ ಜಗಳ ಶುರು ಆಗಿದ್ದು. ಆ ಬೇಸಿಸ್ ಮೇಲೆ ಜಗಳ ಬೆಳೆದು ಅತಿರೇಕಕ್ಕೆ ಹೋಗಿ ಅಲ್ಲಿರುವಂಥ ಒಂದು ರಾಡ್ ಏನಿರ್ತವೆ, ಕನ್ಸ್ಟ್ರಕ್ಷನ್ ಸೈಟ್ ಇರುವಂಥ ಒಂದು ರಾಡು ಮತ್ತು ಬಾಟಲ್ಗಳನ್ನು ಬಳಕೆ ಮಾಡಿಬಿಟ್ಟು ಅವರು ಹೊಡೆದಿದ್ದಾರೆ. ಟೋಟಲ್ 3 ಜನ ಲೇಬರರ್ಸ್ದು ಡೆತ್ ಆಗಿದ್ದಿದೆ. ಇಬ್ಬರು ಅಲ್ಲೇ ಮೇಲೆ ಇದ್ದಾರೆ ಥರ್ಡ್ ಫ್ಲೋರಲ್ಲಿ, ಒಬ್ಬಂದು ಬಾಡಿ ಕೆಳಗಡೆ ಇನ್ನೂ ಜೀವಿತ ಇದ್ದ ಅವನು. ಆ್ಯಂಬುಲೆನ್ಸ್ ಬಂದಾಗ ಅದು ಆ್ಯಂಬುಲೆನ್ಸ್ ಒಳಗಡೆ ಹಾಕೋಕ್ಕಿಂತ ಮುಂಚೆನೇ ಡೆತ್ ಆಗಿದ್ದು, ಅವನು ಕೂಡ ಇಲ್ಲೇ ಡೆತ್. ಸೊ ಟೋಟಲ್ 3 ಬಾಡೀಸು ಮರ್ಡರ್ ಆಗಿದ್ದು ನಮಗೆ ಇವತ್ತು ಇದು ಗೊತ್ತಾಗಿದ್ದಿದೆ. ಇಮಿಡಿಯೇಟ್ಲಿ ನಾವೆಲ್ಲ ಸ್ಪಾಟ್ ವಿಸಿಟ್ ಮಾಡಿದ ನಂತರ ಈಗ ನಮಗೆ ಯಾರು ಮಾಡಿದ್ದು ಏನು ಅಂತ ಒಂದು ಪ್ರಿಲಿಮಿನರಿ ಇದೆ, ಮಾಹಿತಿ ಇದೆ. ಆ ಬೇಸಿಸ್ ಮೇಲೆ ಈಗ ನಮ್ಮ ಒಂದು 4 ತಂಡಗಳನ್ನು ನಾವು ರಚನೆ ಮಾಡಿದ್ದೀವಿ. ಈಗ ನಮ್ಮ ಇನ್ಸ್ಪೆಕ್ಟರ್ ಅತ್ತಿಬೆಲೆ, ಹೆಬ್ಬಗೋಡಿ, ಜಿಗಣಿ ಮತ್ತು ಸೂರ್ಯ ಸಿಟಿ 4 ಇನ್ಸ್ಪೆಕ್ಟರ್ಸ್ಗೆ ನಾವೊಂದು ಸ್ಪೆಸಿಫಿಕ್ ಆಗಿ ಕೆಲಸ ಕೊಟ್ಟಿದ್ದೀವಿ. ಆದಷ್ಟು ಬೇಗ ವಿದಿನ್ ಫ್ಯೂ ಅವರ್ಸ್ ನಾವು ಇದನ್ನು ಯಾರು ಇದನ್ನು ಮಾಡಿದ್ದಾರೆ ಅವರಿಗೆ ಸೆಕ್ಯೂರ್ ಮಾಡುವಂಥ ಒಂದು ನಮಗೆ ಒಂದು ಕೆಲಸ ಇದೆ, ಅದನ್ನು ಇಮಿಡಿಯೇಟ್ ಮಾಡ್ತೀವಿ.
ಸರ್, ನಿಮಗೆ ಫೋಟೋ ಹಾಕಿದಾನೆ ನೋಡಿ. ಈಗ ಹೆಂಗೂ ಹೋಗೋಕ್ಕಾಗಲ್ಲ ನಾವು.
ಪಿತೂರಿ ಆಯ್ತು ಬಿಡು.
ಇಮಿಡಿಯೇಟ್ಲಿ ನಿಮ್ಮ ಕ್ರೈಮ್ ಟೀಮ್ ಹಾಕಿ ಡ್ರೈವರ್ ಆದೇಶ.
ಪಿತೂರಿ. ಆಯ್ತು ಬಿಡು. ಕನ್ನಡದಲ್ಲಿ ಏನೋ ಆಯ್ತದ, ಅದು ಏನೋ ಒಂದು ಆಗಿರ್ತದೆ.
ನವೀನ ಕರ್ಸಿದ್ಯಲ್ಲ ರಾಮಕೃಷ್ಣ?
ಬೀರ್ಬಲ್ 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 ಆಯ್ತು. ಬೀರ್ಬಲ್ ಅದೇ. ಯಾವ್ದವ? ಹೆಸರುಗಳು ಏನಮ್ಮ? ಸರ್, ರಾಧೇಶ್ಯಾಮ್ ಒಂದು, ಆಮೇಲೆ ಹನ್ಸಿಕಾ ಮತ್ತೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.